ಕರೀರಿ, ನಾನು ಕುತ್ಕೊಂಡು ಸರ್ಕಾರದಿಂದ ಏನ್ ಮಾಡಕ್ಕಾಗ್ತದೆ ಅದನ್ನ ಮಾಡೋಣ ಅಂತಕ್ಕಂಥ ಮಾತು ಹೇಳಿದೆ. ನಾವು ರಾಜಕಾರಣಿಗಳು ಅಧಿಕಾರ ಇಲ್ಲಾರ್ದಾಗ 60 ಲಕ್ಷ ಕೊಡ್ರಿ, 80 ಲಕ್ಷ ಕೊಡ್ರಿ ಅಂತ ಭಾಷಣ ಮಾಡಿದವ್ರು ಇದೀವಿ. ಅಧಿಕಾರ ಬಂದಾಗ ಮತ್ತೆ ಅದನ್ನ ತಿರುಚಿ ಮಾತಾಡಿದವರು ಇದೀವಿ ನಾವು ರಾಜಕಾರಣಿ. ಆವಾಗ ಏನ್ ಮಾತಾಡಿದ್ವಿ? ನಾನು ಇದ್ರಾಗ ಹೇಳಿದ್ದೆ, ನಾನು ಕೌನ್ಸಿಲ್ದಾಗ ಮಾತಾಡೋ ಹೊತ್ನ್ಯಾಗ ಯಾರ್ಯಾರು ಎಷ್ಟೆಷ್ಟು ಲಕ್ಷ ಹೇಳಿದ್ರು ಅದನ್ನೆಲ್ಲ ಅಂಕಿ ಸಂಖ್ಯೆ ತಗೊಂಡು ಹೇಳಿದೆ ನಾನು. ಆದ್ರೆ ನಾವು ನೀವು ಒಗ್ಗೂಡಿಸ್ಕೊಂಡು ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕೇ ವಿನ ಅದನ್ನು ಬಿಟ್ಟುಕೊಂಡು ನಾವು ರಾಜಕಾರಣಿಗಳು, ನಾವು ವಿರೋಧ ಪಕ್ಷ ಬಂದ ಕೂಡಲೇ ಒಂದು ಮಾತು, ಅಧಿಕಾರಕ್ಕೆ ಬಂದ ಕೂಡಲೇ ಮತ್ತೊಂದು ಮಾತು ನಮ್ಮಲ್ಲಿ ಇರಬಾರ್ದು. ನಾನು ಅಧಿಕಾರದಾಗ ಇದ್ದಾಗೂ ಇದನ್ನೇ ಹೇಳಿದ್ದೀನಿ, ಕೌನ್ಸಿಲರ್ ಮಾತಾಡೋದ್ನಾಗ ಇದನ್ನೇ ಹೇಳಿದ್ದೀನಿ. ಪ್ರವಾಹ ಬಂದಾಗ ತೊಂದರೆ ಆಗ್ತಿದೆ, ವೈಜ್ಞಾನಿಕ ಸಮೀಕ್ಷೆ ಆಗ್ಬೇಕಂತಕ್ಕಂಥದ್ದೇನೇ ಇವತ್ತು ಕಮಿಟಿ ಆಗಿದೆ. ಇವತ್ತು ಗೈಡ್ಲೈನ್ಸ್ ಮೇಲೆ ಇದನ್ನೇ ರೇಟ್ ಹೆಚ್ಚು ಕಡಿಮೆ ಮಾಡಬೇಕಾದ್ರೆ ತೊಂದರೆ ಆಗಿದೆ. Not only ಮುಳುಗಡೆದಷ್ಟೇ ಮೇಲೆ, ಎಲ್ಲಿ ಭೂಸ್ವಾಧೀನ ಮಾಡ್ತೀವಿ ಅಲ್ಲೆಲ್ಲದನ್ನು ಅಲ್ಲಿ ನೀವು ಇದನ್ನು ಕನ್ಸಿಡರ್ ಮಾಡಬಾರ್ದು ಅಂತೇಳಿ ಓರಲ್ ಆಗಿ ಹೇಳಿದ್ದಾರೆ ಇದನ್ನ ರೈಟಿಂಗ್ದಾಗ ಇಲ್ಲ. 4 ಗಂಟೆಗೆ ಬೆಳಗಾವಿಯಲ್ಲಿ ಸಭೆ ಕರೆಯಲಾಗಿದೆ. ತಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಆಲ್ರೆಡಿ 2ರಿಂದ 3 ತಾಸು ನಮ್ಮ ಜೊತೆ ಪಾಟೀಲ್ರು ನಾವು ಜೊತೆಗೂಡ್ಕೊಂಡು ಮೀಟಿಂಗ್ ಮಾಡಿದ್ವಿ. ಏನೇನು ಮಾಡಕ್ಕೆ ನಮ್ಗೆ ಶಕ್ತಿ ಇದೆ ಅಂತಕ್ಕಂಥ ವಿಚಾರಗಳನ್ನ ನಾವು ತೆಗೆದಿಟ್ಕೊಂಡಿದ್ದೀವಿ. ನಾವು ಮುಖ್ಯಮಂತ್ರಿಗಳಿಗೆ ಏನು ಪ್ರೆಸೆಂಟೇಷನ್ ಮಾಡಬೇಕಂತಕ್ಕಂಥ ವಿಚಾರಗಳನ್ನ ನಾವು ತೆಗೆದಿಟ್ಕೊಂಡಿದ್ದೀವಿ. ತಮ್ಮ ವಿಷಯವನ್ನು ನಾವು ಆಲಿಸ್ತೇವೆ. ಅಲ್ಲಿ ಏನೇನು ಸಾಧ್ಯತೆ ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಹೇಳಿಕೊಂಡಿದ್ದೇನೆ. ತಾವು 11ನೇ ತಾರೀಕಿಗೆ ಜನಪ್ರತಿನಿಧಿಗಳು ತಾವು ಬರಬೇಕು ಹಾಗಂತ ವಿನಂತಿ ಮಾಡಿಕೊಂಡು ನನ್ನ ಮಾತು ವಿರಾಮ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು, ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask Local Delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.